ಜಾಗ ಬಿಟ್ಬಿಟ್ಟು ಇಲ್ಲಿಗೆ ಹೆಡ್ ಕ್ವಾರ್ಟರ್ಸ್ಗೆ ಇದು ಮಾಡ್ತಾ ಇರೋದು ನಮ್ಗೆ ಅನ್ಯಾಯ ಆದಂಗೆ ಆಗ್ತಾ ಇದೆ ಸರ್. ನಮಗೆ ಅಲ್ಲೇ ಬಂಡಳ್ಳಿಲೇ ಹೈಸ್ಕೂಲು ಇದೆ, ಎಲ್ಲ ಇದೆ, ಅಲ್ಲೇ ಇಟ್ಬಿಡ್ಲಿ ಬಿಲ್ಡಿಂಗ್ ಅನ್ನೋದು ನಮ್ಮ ಇದು ಸರ್, ನಮ್ಮ ಒತ್ತಾಯ. ಸರಿ ಸರ್.
ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮಕ್ಕೆ ಮಂಜೂರಾಗಿರುವ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸದಿದ್ದರ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮಕ್ಕೆ ಸರ್ಕಾರ ಮಂಜೂರು ಮಾಡಿರುವ ವಿದ್ಯಾರ್ಥಿ ನಿಲಯವನ್ನ ಪ್ರಾರಂಭಿಸದಿದ್ದರೆ ಪ್ರತಿಭಟನೆ ನಡೆಸಬೇಕಾಗುತ್ತೆ ಎಂದು ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಾಗೇಂದ್ರ ಗಾಣಿಗ ಮಂಗಲ ಎಚ್ಚರಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ತಾಲೂಕಿನ ಬಂಡಳ್ಳಿ, ಮಣಗಳ್ಳಿ, ಶಾಗ್ಯ, ತಳನೂರು, ಕೊತ್ತನೂರು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ವಿದ್ಯಾರ್ಥಿಗಳ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಬಂಡಳ್ಳಿ ಗ್ರಾಮದಲ್ಲಿ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸಲು ಅನುಮೋದನೆ ಕೊಡಲಾಗಿದ್ದು, ಇದರಿಂದ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರುವ ನಾಯಕ ಸಮಾಜ ಹಾಗೂ ಕಾಡಂಚಿನ ಆದಿವಾಸಿ ಜನಾಂಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ತಾ ಇತ್ತು. ಆದರೆ ಅಧಿಕಾರಿಗಳ ತಪ್ಪಿನಿಂದ ಕೇವಲ ಹದಿನಾರು ವಿದ್ಯಾರ್ಥಿಗಳು ಇರೋದ್ರಿಂದ ಬಂಡಳ್ಳಿ ಗ್ರಾಮಕ್ಕೆ ಹಾಸ್ಟೆಲ್ ಅವಶ್ಯಕವಿಲ್ಲ ಎಂದು ಅಧಿಕಾರಿಗಳು ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದು, ಹನೂರು ಪಟ್ಟಣಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಬಂಡಳ್ಳಿ ಗ್ರಾಮದಲ್ಲಿ ಬಾಡಿಗೆ ಹಂಚಿನ ಮನೆಯಲ್ಲಿ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸುವುದರಿಂದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾಗಿಲ್ಲ. ಬಂಡಳ್ಳಿ ಪ್ರೌಢಶಾಲೆಯಲ್ಲಿ ನೂರ ಐವತ್ತ ಮೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಗ್ರಾಮದಲ್ಲಿ ಸುಸಜ್ಜಿತ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡಿದ್ರೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾಗ್ತಾರೆ. ಆದ್ದರಿಂದ ಬಂಡಳ್ಳಿ ಗ್ರಾಮಕ್ಕೆ ಮಂಜೂರಾಗಿರುವ ವಿದ್ಯಾರ್ಥಿ ನಿಲಯವನ್ನ ಬಂಡಳ್ಳಿಯಲ್ಲಿ ಪ್ರಾರಂಭಿಸಬೇಕು. ಒಂದು ವೇಳೆ ಹನೂರು ಪಟ್ಟಣಕ್ಕೆ ಸ್ಥಳಾಂತರ ಮಾಡಿದ್ರೆ ಬಂಡಳ್ಳಿ ಗ್ರಾಮದ ಮಕ್ಕಳಿಗೆ ಅನ್ಯಾಯವಾಗುತ್ತೆ ಎಂದಿದ್ದಾರೆ. ಪುನೀತ್ ಹೊನ್ನೂರು.
ಹಾಸ್ಟೆಲ್ಲು ಆಗಿದೆ ಸರ್, ಆದರೆ ಬಂಡಳ್ಳಿಲಿ ಆಗಿರೋ ಹಾಸ್ಟೆಲ್ನ ಈಗ ಇವರು ಹನೂರ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್. ಹನೂರ್ಗೆ, ಹನೂರು ಟೌನಿಗೆ ಸರ್.
ಹನೂರು ಟೌನ್ಗೆನಾ?
ಬಟ್ ಬಂಡಳ್ಳಿ
ಅದು ಯಾವ ವರ್ಷ ಆಗಿರೋದು?
ಸರ್, ಇದು ಇದು ಹಾಸ್ಟೆಲ್ಲು ನಾಲ್ಕೂವರೆ ಕೋಟಿ ಕೋಟಿಗೆ ಆಗಿರೋದು ಸರ್.
ಯಾವ ಏರಿಯಲ್ಲಿಂದ ಆಗಿರೋದು, ಮಂಜೂರಾಗಿರೋದು ಯಾವ ಏರಿಯಲ್ಲಿ?
ಮಂಜೂರಾಗಿರೋದು ಇಯರ್ ಯಾವ ಇಯರ್ ಅಂತ ಸರ್, ಇಯರ್ ಗೊತ್ತಿಲ್ಲ ಸರ್ ನನಗೆ.
ಹೌದು, ಎಸ್ ಸಾಲು. ಹ್ಞೂ,
ಸರ್, ಏರ್ ಬೇಡ, ಯಾವ ಇಲಾಖೆ, ಯಾವ ಹಾಸ್ಟೆಲ್ ಹೇಳಿ.
ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಸರ್ ಮಂಜೂರಾಗಿರೋದು. ಈಗ ಅದನ್ನ ಹನೂರ್ಗೆ ಶಿಫ್ಟ್, ಬಂಡಳ್ಳಿಲಿ ಆಗಿರೋದನ್ನ ಈಗ ಹನೂರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್.
ಹನೂರು ಪಟ್ಟಣಕ್ಕೆ.
ಹನೂರು ಪಟ್ಟಣಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಬಟ್ ನಮಗೆ ಬಂಡಳ್ಳಿಲಾದ್ರೆ ನಮಗೆ ಆದಿವಾಸಿಗಳಿಗೆ ತುಂಬ ಅನುಕೂಲ ಆಗುತ್ತೆ ಸರ್. ಯಾಕಂದರೆ ನಮಗೆ ಅಲ್ಲಿ ಆ ಹೈಸ್ಕೂಲು ಇದೆ, ಮತ್ತು ಈಗ ಆಲ್ರೆಡಿ ಪ್ರೆಸೆಂಟ್ ಈ ಹಾಸ್ಟೆಲ್ ನಡೀತಾ ಇದೆ ಸರ್. ಕಡಿಮೆ ಸ್ಟ್ರೆಂತ್ ಇದೆ ಅನ್ನೋ ಉದ್ದೇಶ ಅವ್ರು ಹೇಳ್ತಾರೆ. ಬಟ್ ಬಿಲ್ಡಿಂಗ್ ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಸ್ಟ್ರೆಂತ್ ಇದಾಗಿಲ್ಲ. ಆದರೆ ಬಿಲ್ಡಿಂಗ್ ಆದರೆ ಸರ್ ತುಂಬ ಮಕ್ಕಳು, ನಮ್ಮ ಆದಿವಾಸಿ ಮಕ್ಕಳು ಅಲ್ಲಿಗೆ ಅಡ್ಮಿಷನ್ ಆಗ್ತೀವಿ ಸರ್. ಹಾಗಾಗಿ ಇವರು ಹನೂರು ಶಿಫ್ಟ್ ಮಾಡ್ಬಿಟ್ರೆ ಸರ್, ಈಗ ನಮಗೆ ಏನು ನಮ್ಗೆ ಅನ್ಯಾಯ ಆದಂಗೆ ಆಗ್ಬಿಡುತ್ತೆ ಸರ್. ಹಾಗಾಗಿ ದಯಮಾಡಿ ಏನು ಇವರು ಹನೂರಲ್ಲಿ ಇದು ಮಾಡ್ತಾ ಇದ್ದಾರೆ, ಹನೂರ್ಗೆ ಅಂತ ಮಾಡಿದ್ದಾರೆ, ಅದನ್ನ ಬಂಡಳಿಗೆ ಆಗಬೇಕು ಸರ್. ಇದು ಬಂಡಳಿಗೆ ಇವರು ಇದು ಮಾಡಲಿಲ್ಲ ಅಂತಂದರೆ ಸರ್ ನಾವು ಪ್ರತಿಭಟನೆ ಹಮ್ಮಿಕೋಬೇಕಾಗತ್ತೆ ಸರ್ ಅಂತ ಎಚ್ಚರಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲಿ ಬಂಡಳಿಗೆ ಏನು ಆಗಿದೆ ಅದನ್ನು ನಮ್ಮ ಬಂಡಳಿಗೆ ಕೊಡಲಿ ಸರ್. ಇನ್ನು ಹನೂರಿಗೆ ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ ಅವರು ಮಾಡಬಾರ್ದು ಅನ್ನೋದಲ್ಲ, ನಾವು ಅದು ಸಪ್ರೇಟ್ ಪ್ರಸ್ತಾವನೆ ಕೊಟ್ಟು ಅವರು ಒಂದು ಆಗಲಿ ಸರ್, ಮುಂದಿನ ದಿನ ಅವಕಾಶ ಇದೆ ಅದಕ್ಕೆ. ಬಟ್ ಆದರೆ ನಮ್ಮ ಬಂಡಳಿಗೆ ಗ್ರಾಮಾಂತರ ಇದು ಮಾಡೋದ್ರಿಂದ ಅಲ್ಲಿನಲ್ಲೂ ಎಸ್ ಟಿ ಜನಾಂಗ ನಾವು ಇರೋದ್ರಿಂದ ಸರ್ ಎಲ್ಲ ನಾಯಕ ಸಮುದಾಯ ಇದೆ, ಅಲ್ಲೂ ಮಕ್ಕಳು ತುಂಬ ಮಕ್ಕಳು ಇದ್ದಾರೆ. ಹಾಗಾಗಿ ನಮಗೆ ಅನುಕೂಲ ಆಗಂತದನ್ನ ನಾವು ದೂರ ತಂದು ಇದು ಮಾಡ್ಕೊಳ್ಳೋದು ಬೇಡ. ದಯವಿಟ್ಟು ಬಂಡಳಿಲಿ ನಮಗೆ ಅನುಕೂಲ ಮಾಡ್ಕೋಬೇಕು ಅಂತ ನಾವು ಕೇಳ್ಕೊತೀವಿ ಸರ್. ಸರ್ ಶಾಸಕರಿಗಿಲ್ಲ ಸರ್, ಶಾಸಕರು ಇನ್ನು ಮುಂದೆ ಈಗ ನಿನ್ನೆ ಇವ್ರಿಗೆ ಮಾಡಿದ್ವಿ, ಹದಿನೈದನೇ ತಾರೀಕು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ ಸರ್.
ಸರ್, ಇದು ಬಂಡಳ್ಳಿ ಪ್ರೌಢಶಾಲೆಯಲ್ಲಿ
ಮುಂದಿನ ದಿನ ಸಲ್ಲಿಸ್ತೀವಿ ಮತ್ತು ಎ ಸಿ ಅವ್ರಿಗೂ ಗಮನಕ್ಕೆ ತರ್ತೀವಿ ಸರ್. ಹಾಗೆ ಒಂದು ಇದನ್ನು ದಯಮಾಡಿ ಇದನ್ನು ತಡೆ ಹಿಡಿಬೇಕು. ಏನು ಬಂಡಳಿಗಾಗಿದೆ ಆ ಬಂಡಳಿಗೆನೆ ನೀವು ಹಾಸ್ಟೆಲ್ನ ಅಲ್ಲಿಗೇನೆ ಇದು ಮಾಡಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಅದೇನು ಮಾಡಬೇಕು?
ಇಲ್ಲಾಂದರೆ ಮುಂದಿನ ದಿನಗಳು ಇವರು ಇದನ್ನೇ ಅಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಮಾಡಿ ನಮಗೆ ಅನ್ಯಾಯ ಮಾಡೋದಾದರೆ ಸರ್ ನಾವು ಪ್ರತಿಭಟನೆ ಮಾಡೋಕ್ಕೆ ನಾವು ಎಚ್ಚರಿಸ್ತಾ ಇದ್ದೀವಿ
ಈಗ ಹಾಸ್ಟೆಲ್ ಆಲ್ರೆಡಿ ಎಷ್ಟು ಹುಡುಗರು ಇದ್ದಾರೆ?
ಸರ್. ಈಗ ಪ್ರೆಸೆಂಟ್ ಈ ವರ್ಷದಲ್ಲಿ ಹದಿನಾರು ಇದ್ದಾರೆ ಸರ್. ಯಾಕಂದರೆ ಅಲ್ಲಿ ಯಾವುದು ಇದಿಲ್ಲ ಸರ್, ರೂಮ್ ಇಲ್ಲ, ಯಾವುದೋ ಒಂದು ಚಿಕ್ಕ ಮನೇಲಿ ಮಾಡ್ತಾ ಇರೋದು, ಬಾಡಿಗೆ ರೆಂಟ್ ಬಿಲ್ಡಿಂಗಲ್ಲಿ, ಚಿಕ್ಕ ಬಿಲ್ಡಿಂಗು ಸರ್ ಅದು ಈಗ ಪ್ರೆಸೆಂಟ್ ಇರೋವಂಥದ್ದು.
ಬಾಡಿಗೆ ಎಷ್ಟು? ಹದಿನಾರು ಮಕ್ಕಳು ಸರ್.
ಹದಿನಾರು ಮಕ್ಕಳಿದ್ದಾರೆ ಸರ್ ಈಗ ಈ ಇಯರ್ ಸರ್. ಈಗ ನಮ್ಗೆ ಅದು ಇದಾದ್ರೆ ಸರ್ ನಾವು ಸ್ಟ್ರೆಂತ್ನು ಆಗುತ್ತೆ ಸರ್. ಈಗ ಆಚೆ ವರ್ಷ ಎಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲ ಇದ್ರು ನಮ್ಮ ಆದಿವಾಸಿ ಮಕ್ಕಳು. ನಮಗೆ ಅತಿ ಹೆಚ್ಚು ಅಲ್ಲಿ ನಮ್ಗೆ ಅನುಕೂಲ ಆಗೋದು ಆದಿವಾಸಿ ಮಕ್ಕಳಿಗೆ ಅನುಕೂಲ ಆಗುತ್ತೆ ಸರ್. ಹಾಗಾಗಿ ದಯಮಾಡಿ ನಮಗೆ ಈಗೇನು ಹನೂರ್ಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದನ್ನು ನಮಗೆ ಬಂಡಳಿಗೆ ಸರ್ಕಾರದಿಂದ ಬಂಡಳಿಗೆ ಆಗಿದೆ, ಬಂಡಳಿ ಕೊಟ್ಬಿಟ್ರೆ ಸರ್ ಯಾವುದೇ ರೀತಿ ಇದಿಲ್ಲ ಸರ್. ಹಾಗೆ ಇದೊಂದು ನಾವು ಮುಂಚಿತವಾಗಿ ಇದನ್ನು ಸಂಬಂಧಪಟ್ಟವರು ಇದನ್ನು ಗಮನ ಹರಿಸಿ ಸರ್, ನಾವು ಬಂಡಳಿಗೆ ಮಾಡಿಕೊಡ್ಬೇಕು ಅಂತ ಕೇಳ್ತೀವಿ.